ಇಲ್ಲಿ ಲಡ್ಡು ಮುತ್ಯ ಅಂತ ಒಬ್ಬ ಮಹಾನ್ ಸಂತರಿದ್ರು. ಅವರ ವಿಶೇಷತೆ ಏನಂತಂದರೆ, ಅವರು ಯಾರಿಗೆಲ್ಲ ಬೈತಾ ಇದ್ರು, ಯಾರಿಗೆಲ್ಲ ಹೊಡಿತಾ ಇದ್ರು, ಅವ್ರಿಗೆ ಒಳ್ಳೇದಾಗ್ತಾನೇ ಇತ್ತು. ಕೆಲವರ ಕೆಲವರ ವ್ಯಾಪಾರ ವಹಿವಾಟ ವೃದ್ಧಿ ಆಯಿತು, ಕೆಲವರು ಅಗರ್ಭ ಶ್ರೀಮಂತರಾದರು, ಇನ್ನು ಕೆಲವರು ರಾಜಕೀಯದಲ್ಲಿ ಉನ್ನತ ಪದವಿಗೇರಿದರು. ಹಾಗಾಗಿ ಜನ ಗಂಟೆಗಟ್ಟಲೆ ಸಾಲಾಗಿ ನಿಂತುಕೊಂಡು ಅವರ ಬೈಗಳಿಗಾಗಿ ಕಾಯ್ತಾ ಇದ್ರು. ಅದೇ ರೀತಿ ನಮ್ಮ ಯತ್ನಾಳ್ ಮುತ್ಯ ಅವರು ಕೂಡ ಯಾರ್ಯಾರಿಗೆ ಬೈಲ್ತಾರೋ, ಯಾರಿಗೆ ಹೊಗಳು ತೆಗಳ್ತಾರೋ, ಯಾರ ಮೇಲೆ ಟೀಕೆ ಮಾಡ್ತಾರೋ ಅವರಿಗೆಲ್ಲ ಒಳ್ಳೇದಾಗಿದೆ. ಉದಾಹರಣೆಗೆ ಯಡಿಯೂರಪ್ಪರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರು. ಯಡಿಯೂರಪ್ಪರು ಕೇಂದ್ರ ಬಿಜೆಪಿಯ ಸಂಸದ ಮಂಡಳಿಯ ಸದಸ್ಯರಾದರು. ವಿಜೇಂದ್ರ ಮೇಲೆ ಸಾಕಷ್ಟು ಟೀಕಾ ಪ್ರಹಾರ ಮಾಡಿದ್ರು. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದರು. ಸಿದ್ದರಾಮಯ್ಯ ಅವರ ಮೇಲೆ ಟೀಕಾ ಪ್ರಹಾರ ಮಾಡಿದ್ರು. ಸಿದ್ದರಾಮಯ್ಯವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆದರು. ನಮ್ಮ ಡಿ ಕೆ ಶಿವಕುಮಾರ್ ಮೇಲೆ ಟೀಕಾ ಪ್ರಹಾರವೇ ಮಾಡಿಬಿಟ್ರು. ಅವರು ಉಪಮುಖ್ಯಮಂತ್ರಿಗಳಾದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲಕ್ಕೊಚ್ಚಿ ಹೋಗುತ್ತೆ ಅಂತಂದ್ರು. ಆದರೆ ಕಾಂಗ್ರೆಸ್ ಭರ್ಜರಿ ನೂರ ಮೂವತ್ತೈದು ಕ್ಷೇತ್ರಗಳನ್ನು ಗೆಲ್ಲುವುದ ಮೂಲಕ ಸುಭದ್ರ ಸರ್ಕಾರ ರಚನೆ ಮಾಡಿತ್ತು. ಇದನ್ನೆಲ್ಲವನ್ನ ನೀವು ನೋಡಿದಾಗ ಯತ್ನಾಳ್ ಅವರು, ಯತ್ನಾಳ್ ಮುತ್ಯ ಅವರು ಯಾರಿಗೆಲ್ಲ ಟೀಕೆ ಮಾಡ್ತಾರೋ, ಯಾರಿಗೆಲ್ಲ ನಿಂದನೆ ಮಾಡ್ತಾರೋ ಅವ್ರಿಗೆ ಒಳ್ಳೇದೇ ಆಗಿದೆ. ಈ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ, ಯತ್ನಾಳ್ ಮುತ್ಯ ಅವರು ತಾವು ನಿರಂತರವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕು. ವಿಶೇಷವಾಗಿ ನಮ್ಮ ಮೇಲೆ ನೀವು ಟೀಕೆ ಟಿಪ್ಪಣಿ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ ಅನ್ನುವಂಥ ಭಾವನೆ ನಮ್ಮದು. ನಮಗೆ ಟೀಕೆ ಮಾಡಿದರೆ ನಮಗೆ ಒಳ್ಳೇದಾಗತ್ತೆ, ನಮಗೆ ಒಳ್ಳೇದಾದರೆ ಸಮಾಜಕ್ಕೆ ಒಳ್ಳೇದಾಗತ್ತೆ. ಅದಕ್ಕೆ ಯತ್ನಾಳ್ ಮುತ್ಯ ಅವರು ತಾವು ಟೀಕೆ ಟಿಪ್ಪಣಿಯ ಕಾಯಕವನ್ನು ನಿರಂತರವಾಗಿ ಮುಂದುವರಿಸಬೇಕು ಅಂತೇಳಿ ಈ ಮೂಲಕ ನಾವು ಕೇಳಿಕೊಳ್ತೇವೆ.